ರಾಜ್ಯ ಸರ್ಕಾರದ ಕ್ರಮಕ್ಕೆ ವಿಜಯೇಂದ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಂಗ್ರೆಸ್ ಬೆಲೆ ಏರಿಕೆ ಸಮರಕ್ಕೆ ವಿದ್ಯಾರ್ಥಿಗಳು ಹೊರತಲ್ಲ, ಜನರ ಮೇಲೆ ನಿತ್ಯವೂ ಒಂದಿಲ್ಲೊಂದು ಬೆಲೆ ಏರಿಕೆಯ ಬರೆಯನ್ನ ಎಳಿತಾ ಇದ್ದಾರೆ. ಈಗಾಗಲೇ ಕೆಲವು ಪಠ್ಯ ಪುಸ್ತಕಗಳ ಬೆಲೆ 100ರಷ್ಟು ಹೆಚ್ಚಾಗ್ಬಿಟ್ಟಿದೆ. ಈಗ ಮತ್ತೆ 10%ರಷ್ಟು ಏರಿಸೋದಕ್ಕೆ ಹೊರಟಿರುವಂತಹ ನಡೆ ಖಂಡನೀಯ ಅಂತ ಹೇಳಿ ವಿಜಯೇಂದ್ರ ಹೇಳ್ತಾ ಇದ್ದಾರೆ. ಪಠ್ಯ ಪುಸ್ತಕಗಳ ದರ ಏರಿಕೆಯನ್ನ ಕೂಡಲೇ ಹಿಂಪಡಿಬೇಕು, ಸಿಎಂ siddaramaiahಗೆ BY Vijayendra ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ರೂಪ್ಸಾ ಅಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ ಕೂಡ ಈಗಷ್ಟೇ ಮಾತನಾಡಿದ್ರು, ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಳೆದ ಬಾರಿಯೇ ಏರಿಕೆ ಮಾಡಿದಿರಿ, ಈ ಬಾರಿ ಮತ್ತೆ ಯಾಕೆ ಏರಿಕೆ ಮಾಡ್ತಾ ಇದ್ದೀರಿ? ಇದರ ಅನಿವಾರ್ಯತೆ ಆದ್ರೂ ಏನಿದೆ? ಪೋಷಕರು ಎಲ್ಲಿ ಹೋಗ್ಬೇಕು? ಪೋಷಕರು ಖಾಸಗಿ ಶಾಲೆಗಳ ಮೇಲೆ ಒತ್ತಡವನ್ನ ಹಾಕ್ತಾರೆ. ಈ ರೀತಿಯಾದಂತಹ ಬೆಲೆ ಏರಿಕೆ ಮಾಡಿದ್ರೆ ನಾವೇನ್ ಮಾಡೋದು? ಶಾಲೆಗಳನ್ನ ಬದಲಾಯಿಸೋದಕ್ಕೆ ಕೂಡ ಪ್ರಯತ್ನವನ್ನ ಪಡ್ತಾರೆ. ಚೆನ್ನಾಗಿ ಓದ್ತಾ ಇರುವಂತಹ ಮಕ್ಕಳ ಭವಿಷ್ಯ ಕೂಡ ಹಾಳಾಗತ್ತೆ. ಎಲ್ಲಿ ಹೋಗೋಣ? ಪಾಪ ಪ್ರತಿಯೊಂದರ ದರ ಏರಿಕೆ ಈಗಾಗಲೇ ಆಗೋಗ್ಬಿಟ್ಟಿದೆ. ಈಗ ಈ ಬೆಲೆ ಏರಿಕೆ ಮಾಡಿರುವಂತಹ ಅನಿವಾರ್ಯ ಆದ್ರೂ ಏನಿತ್ತು? ನಾವು ಇದನ್ನು ಒಪ್ಪೋದಿಲ್ಲ ಅಂತ ಹೇಳಿ ರೂಪ್ಸಾ ಅಧ್ಯಕ್ಷ ಕೂಡ ಇದನ್ನ ನಿರಾಕರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಬೆಲೆ ಏರಿಕೆ ಮಾಡುವಂತಹ ಅವಶ್ಯಕತೆ ಅಥವಾ ಅನಿವಾರ್ಯ ಯಾವುದೂ ಇಲ್ಲ, ಬೇಡ ಅಂತ ಅವರೇ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರುವಂತಹ ಸಂದರ್ಭದಲ್ಲಿ ಈಗ ಯಾಕೆ siddaramaiahನವರು ಈ ರೀತಿಯಾದಂತಹ ನಿರ್ಧಾರಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನುವಂತಹ ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಈಗಾಗಲೇ ಕೆಲವೊಂದು ಪುಸ್ತಕಗಳ ಬೆಲೆಯಲ್ಲಿ 100% ಏರಿಕೆ ಮಾಡಲಾಗಿದೆ. ಇದಕ್ಕೆ ಬಿಜೆಪಿ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಮತ್ತೊಂದು ಕಡೆ ವಿಜಯೇಂದ್ರ ಅವರು ಕೂಡ ಸಿಎಂ siddaramaiahನವರನ್ನ ತರಾಟೆಗೆ ತೆಗೆದುಕೊಳ್ಳುವಂತಹ ಕೆಲಸವನ್ನ ಮಾಡಿದ್ದಾರೆ.